ನೆಗೆಟಿವ್ ಥಾಟ್ಸ್ ಇತ್ತು ಅಂದ್ರೆ ಜೀವನದಲ್ಲಿ ಯಾರು ಇಷ್ಟಪಡಲ್ಲ. ಅದೇ ಮಾತು, ಆ ಎರಡು ಮಾತಿಂದ ಅವ್ರಿಗೆ ಎಷ್ಟೋ ಡಿಪ್ರೆಷನ್, ಎಷ್ಟೋ ಸ್ಟ್ರೆಸ್ಸು ಅದೆಲ್ಲ ಕಡಿಮೆ ಆಗತ್ತೆ. ಸಾಯ್ಬೇಕು ಅನ್ನೋರು ಕೂಡ ಬದುಕ್ಬಿಡ್ತಾರೆ ನೀವು ಆಡುವಂತ ಮಾತಲ್ಲಿ. ಸಮಸ್ತ ನನ್ನ ಪ್ರೀತಿಯ ನೋಡುಗರೆ, ಈ ಒಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಯಾವ ಒಂದು ಟಾಪಿಕ್ ಇರುತ್ತೆ ಅಂತ ಹೇಳಿದ್ರೆ, ನೋಡಿ, ಎಲ್ರಿಗೂ ಕೂಡ ಒಂದು ಪ್ರತಿಯೊಬ್ರು ಇಷ್ಟಪಡ್ಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಈಗ ನಾವೆಲ್ಲೇ ಹೊರಗಡೆ ಹೋದ್ರು ನಮ್ಮ ವ್ಯಕ್ತಿತ್ವ ಇಷ್ಟ ಆಗ್ಬೇಕು, ಒಟ್ನಲ್ಲಿ ನಮ್ಮನ್ನ ಎಲ್ಲಾ ಇಷ್ಟ ಪಡ್ಬೇಕು ಅನ್ನೋದು ಎಲ್ಲರೂ ಒಂದು ಮೈಂಡಲ್ಲಿ ಇರುತ್ತೆ. ಯಾರಿಗೆ ಆಸೆ ಇಲ್ಲ ಹೇಳಿ? ಎಲ್ಲರೂ ಇಷ್ಟ ಪಡ್ಬೇಕು ಅನ್ನೋದ್ರ ಆಸೆ ಇರುತ್ತೆ. ಹೆಣ್ಣಾಗ್ಲಿ ಗಂಡಾಗ್ಲಿ, ಫ್ರೆಂಡ್ಸು, ಕೊಲೀಗ್ಸು ಎಲ್ಲಾರು ಇಷ್ಟಪಟ್ರೆ ಖುಷಿ ಮನುಷ್ಯನಿಗೆ ಅಲ್ವಾ? ಸೊ ಎಲ್ರು ಇಷ್ಟಪಡೋ ತರ ಏನ್ ವ್ಯಕ್ತಿತ್ವ ಅಥವಾ ಏನ್ ಕ್ವಾಲಿಟೀಸ್ ಇರಬೇಕು ನಮ್ಮಲ್ಲಿ, ಅದ್ರ ಬಗ್ಗೆ ವಿಡಿಯೋ ಇವತ್ತಿನ ಒಂದು 3 ಟಿಪ್ಸ್ ನ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಅಗೇನ್ ಆಸ್ ಯೂಶುವಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹೊಸಬರಾಗಿದ್ರೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ ಅಂಡ್ ನಿಮ್ಮ ಮನಸ್ಸಿಗೆ ನೋಡಿದ ಮೇಲೆ ಪೂರ್ತಿ ನೋಡಿ ಏನ್ ಅನ್ಸುತ್ತೆ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ, ಸ್ಕಿಪ್ ಮಾಡಬೇಡಿ. ಯೂಸ್ಫುಲ್ ಅಂಡ್ ಇನ್ಸ್ಪಿರೇಷನಲ್ ವಿಡಿಯೋ ಅಂತ ಹೇಳ್ತಾ, ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. 1 to 1 ಇರುತ್ತೆ, ಸೊ ಪ್ಯಾಕೇಜ್ ಇರುತ್ತೆ, ಸೊ ತಗೊಂಡ್ಬಿಟ್ಟು ನೀವು ಸೆಷನ್ ಅಟೆಂಡ್ ಮಾಡ್ಬೋದು. ಫಸ್ಟ್ ಒನ್ ನೋಡಿ, ಯಾರಾದ್ರೂ ನಮ್ಮನ್ನು ಇಷ್ಟ ಪಡಬೇಕು, ನಿಜವಾಗ್ಲೂ ನಮ್ಮ ಕ್ವಾಲಿಟೀಸ್ ಹೇಗಿರ್ಬೇಕು ಅಂದ್ರೆ ಇಷ್ಟ ಪಡ್ಬೇಕು ಅಂದ್ರೆ ಕಷ್ಟದ ಸಮಯದಲ್ಲಿ ನಾವು ಅವರೊಟ್ಟಿಗೆ ಲೈಕ್ ನಿಂತ್ಕೊಂಡು ಸಾಂತ್ವನ ಹೇಳುವಂಥದ್ದು ಇರ್ಬೇಕು. ನೋಡಿ, ಎಷ್ಟೋ ಜನಗಳಲ್ಲಿ ಇವತ್ತು ಖುಷಿನಲ್ಲಿ ಇರ್ತಾರೆ, ಸುಖದಲ್ಲಿ ಇರ್ತಾರೆ, ಅವ್ರೊಂದು ಪಾರ್ಟಿ ಮಾಡ್ಬೇಕಾದ್ರೆ ಜೊತೆಗಿರ್ತಾರೆ. ಬಟ್ ಕಷ್ಟ ಅಂತ ಬಂದಾಗ ಬಹಳ ಕಡಿಮೆ ಜನ ಜೊತೆಗೆ ನಿಲ್ಲುವಂಥದ್ದು. ಜೊತೆಗೆ ನಿಲ್ಲೋದಷ್ಟೇ ಅಲ್ಲ, ಆಕ್ಚುಲಿ ಪ್ರತಿ ಕಷ್ಟದಲ್ಲೂ ಕೂಡ ಮಾನಸಿಕವಾಗಿ ಕುಗ್ಗದಾಗ ಒಬ್ಬ ಮನುಷ್ಯ, ಅವ್ರಿಗೆ ನೀವೇನು ಮೋರಲ್ ಸಪೋರ್ಟ್ ತುಂಬ್ತಿರಲ್ಲ, ಲೈಕ್ ಎರಡೇ ಮಾತು, ಆ ಎರಡು ಮಾತಿಂದ ಅವ್ರಿಗೆ ಎಷ್ಟೋ ಡಿಪ್ರೆಷನ್, ಎಷ್ಟೋ ಸ್ಟ್ರೆಸ್ಸು ಅದೆಲ್ಲ ಕಡಿಮೆ ಆಗತ್ತೆ. ಸಾಯ್ಬೇಕು ಅನ್ನೋರು ಕೂಡ ಬದುಕ್ಬಿಡ್ತಾರೆ ನೀವು ಆಡುವಂತ ಮಾತಲ್ಲಿ. ಸಾಂತ್ವನ ತುಂಬುವಂತ ಕೆಲಸ ಮಾಡ್ಬೇಕು. ಬಟ್ ಎಷ್ಟೋ ಜನ ಏನ್ ಮಾಡ್ತಾರೆ, ಅಲ್ಲಿ ಅವ್ರು ಆಲ್ರೆಡಿ ಡಿಪ್ರೆಷನ್ ಹೋಗಿರ್ತಾರೆ. ಡಿಪ್ರೆಷನ್ ಹೋಗಿದ್ರು ಅಲ್ಲೂ ಕೂಡ ಇವರು ಕೆಟ್ಟ ಬುದ್ಧಿ, ಕೇವಲ ಬುದ್ಧಿನ ಹುಡುಕ್ತಾರೆ. ಅಲ್ಲೂ ಕೂಡ ಒಳ್ಳೆ ಏನೋ ಕೆಟ್ಟದ್ ಹುಡುಕಕ್ ಶುರು ಮಾಡ್ತಾರೆ, ಟಾಂಟ್ ಕೊಡೋ ತರ, ಕಿಂಡಲ್ ಮಾಡೋ ತರ. ನಿಮ್ಮಲ್ಲಿ ನೋಡಿ ಯಾರು ಇಷ್ಟ ಪಡಲ್ಲ. ನೆಗೆಟಿವ್ ಥಾಟ್ಸ್ ಇತ್ತು ಅಂದ್ರೆ ಜೀವನದಲ್ಲಿ ಯಾರು ಇಷ್ಟ ಪಡಲ್ಲ ಆಕ್ಚುಲಿ. ನೋಡಿ, ಕೆಟ್ಟದ್ದು ಕ್ಷಣಿಕದದು, ಬಹಳ ಟೈಮ್ ಇರೋಕ್ ಸಾಧ್ಯನೇ ಇಲ್ಲ. ಒಳ್ಳೇದ್ ಮಾತ್ರ ಪರ್ಮನೆಂಟ್ ಉಳ್ದೋಗುತ್ತೆ. ಸತ್ಯಕ್ಕೆ ಬೆಲೆ ಇದೆ ಯಾವತ್ತೂ, ಎಸ್ ಆರ್ ನೋ? ಹಾಗೇನೆ ನೀವ್ ಯಾರೋ ಒಬ್ಬ ವ್ಯಕ್ತಿ, ಫ್ರೆಂಡ್ಸು, ಕಲೀಗ್ಸು ಯಾರೋ ನಿಮ್ಗೆಲ್ಲ ಇಷ್ಟ ಪಡ್ಬೇಕಂದ್ರೆ ನೋಡಿ, ಒಬ್ಬರು ಯಾರೋ ಹ್ಯುಮ್ಯಾನಿಟಿ ಇರ್ತಕ್ಕಂಥ ವ್ಯಕ್ತಿಗೆ ಎಲ್ಲರೂ ಸಲಾಮ್ ಹೊಡಿತಾರೆ. ಇವತ್ತು ಈ ಒಂದು ರೋಡ್ ಮೇಲೆ ಯಾವ್ದೋ ಒಂದು ಪಾಪು ಗಟಾರಕ್ಕೆ ಬೀಳ್ತಾ ಇದೆ ಅಂದಾಗ ನೀವು ಹೋಗಿ ಕಾಪಾಡಿದಾಗ, ಅದೇ ಒಂದು ವಿಡಿಯೋ ಕ್ಲಿಪ್ ಅನ್ನು ನೀವೆಲ್ಲೋ ಅಪ್ಲೋಡ್ ಮಾಡಿದಾಗ ಜನ ಸೆಲ್ಯೂಟ್ ಹೊಡಿತಾರೆ, ಲೈಕ್ ಮಾಡ್ತಾರೆ. ಅಂದ್ರೆ ಒಳ್ಳೆತನಕ್ಕೆ ಅಂತ ಅಲ್ಲಿ ನಿಮಗಲ್ಲ, ನೀವು ಮಾಡಿರೋ ಒಳ್ಳೆತನಕ್ಕೆ. ಸೊ ಆಸ್ ಯೂಸ್ವಲ್ ಕಷ್ಟದ ಸಮಯದಲ್ಲಿ ಯಾರೋ ನಿಮ್ ಜೊತೆಗಿರ್ತಕ್ಕಂಥವ್ರು ಪರಿಚಯ ಇದಾರೆ ಗೊತ್ತಿಲ್ಲ, ಎರಡು ಮಾತು ಮಾತಾಡಿ, ಸಾಂತ್ವನ ಹೇಳಿ, ಬದುಕಿನ ಬಗ್ಗೆ ಅವರಿಗೆ ಮತ್ತೆ ಹುರಿದುಂಬಿಸಿ, ಉತ್ಸಾಹನ ತುಂಬಿ. ಸಾಯುವಂತ ಎಲ್ಲೋ ಒಂದ್ ಕಡೆ ಬದುಕಿದಾಗ ನಿಜವಾಗ್ಲೂ ನಿಮ್ಮನ್ನ ಸಾಯೋ ತನಕ ವ್ಯಕ್ತಿ ಇಷ್ಟಪಡ್ತಾನೆ. ಕಷ್ಟದ, ಎಸ್ಪೆಷಲಿ ಕಷ್ಟದ ಸಮಯದಲ್ಲಿ ನಾವು ನಿಲ್ಬೇಕು. ಇದು ಪ್ರತಿಯೊಬ್ಬ ಮನುಷ್ಯನಿಗೆ ಲೈಕ್ ಈ ತರ ಒಂದು ಆಶ್ರಯ ಬೇಕಾಗತ್ತೆ. ಯಾಕಂದ್ರೆ ಮನುಷ್ಯ ಅಂದ್ಮೇಲೆ ನಾವ್ಯಾರು ರೋಬೋಟಿಕ್ ಅಲ್ಲ, ಭಾವನೆಗಳಿದೆ ನಮ್ಮ ಹತ್ರ. ಎಷ್ಟೇ ಸ್ಟ್ರಾಂಗ್ ಮನಸ್ಥಿತಿ ಇದ್ರೂ ಕೂಡ ಕುಗ್ಗುವಂಥದ್ದು ಆಗತ್ತೆ ಕೆಲವೊಂದು ಸಿಚುವೇಶನ್ ಅಲ್ಲಿ. ಸೊ ಹಾಗಿರ್ಬೇಕಾದ್ರೆ we have to do that, ನಾವು ಮಾಡ್ಲೇಬೇಕು ಆ ಕೆಲಸನ. ಏನು? ಕಷ್ಟದ ಸಮಯದಲ್ಲಿ ಸಾಂತ್ವನ ಹೇಳುವಂಥದ್ದು. ನೆಕ್ಸ್ಟ್ ಪಾಯಿಂಟ್ ಹೋಗೋಣ. ಭಾವನೆಗಳಿಗೆ ಯಾವುದೇ ಕಾರಣಕ್ಕೂ ಹರ್ಟ್ ಮಾಡಬೇಡಿ. ಈಗ ನೀವು ನಿಮ್ದೇ ಭಾವನೆ ಬಗ್ಗೆ ಯೋಚನೆ ಮಾಡಬೇಡಿ ಆಕ್ಚುಲಿ, ರೈಟ್? ಎಲ್ಲಾ ಸಿಚುವೇಶನ್ ಅಲ್ಲಿ ಹ್ಯಾಂಡಲ್ ಮಾಡ್ಬೇಕು. ಎಲ್ಲಾ ಸಿಚುವೇಶನ್ ಅಲ್ಲಿ ಎಷ್ಟೋ ಜನ ಏನಂದ್ರೆ ಜೊತೆಗೆ ಇರ್ತಾರೆ, ಅವ್ರಿಗೆ ಮರ್ಯಾದೆ ಕೊಡ್ದಂಗ್ ಮಾತಾಡೋದು, ಅವ್ರಿಗೆ ಮರ್ಯಾದೆನೆ ಕೊಡಲ್ಲ. ಅಂಡ್ ಯಾರೋ ಮನೆಗಳಿಗೆ ಗೆಸ್ಟ್ ಬಂದ ತಕ್ಷಣ ಅವ್ರಿಗೆ ಕೊಡೋ ಮರ್ಯಾದೆ ನೋಡ್ಬೇಕು. ಇವರು ಪಾಪ ಇಲ್ಲೇ ಇರ್ತಾರಲ್ಲ, ಸಿಕ್ಕಾಪಟ್ಟೆ ಇವ್ರಿಗೆ ಶುರುವಾದಲ್ಲಿ ರಾಜ ಮರ್ಯಾದೆ. ಕೆಲವ್ರು ಹಂಗೂ ಇದ್ದಾರೆ, ನಾನು ನೋಡಿದೀನಿ ಪ್ರಾಕ್ಟಿಕಲ್ ಆಗಿ. ಆಮೇಲೆ ಅವ್ರಿಗೆ ಕೊಡೋ ಮರ್ಯಾದೆ ಇವ್ರಿಗೆ ಕೊಡಲ್ಲ, ಹಾಕೊಂಡ್ ತಿನ್ನು, ಮುಚ್ಕೊಂಡ್ ತಿನ್ನು. ಲೈಕ್ ಹೊರಗಡೆ ಬಂದು ನೋಡಿ, ಯಾರೇ ಮನೆ ಗೆಸ್ಟ್ ಬರ್ಲಿ ಅಥವಾ ಎಷ್ಟೇ ಫ್ರೆಂಡ್ಸ್ ಬರ್ಲಿ, ಯಾರೇ ಬರ್ಲಿ, ಅವ್ರಿಗೆ ಮರ್ಯಾದೆ ಕೊಡ್ತಿದ್ದೀರಾ, ಇವ್ರಿಗೆ ಕೊಡ್ತಾ ಇಲ್ಲ ಅಂದ್ರೆ ನೀವು ನಾಟಕ ಮಾಡ್ತಿದ್ದೀರಾ ಅಂತ ಅರ್ಥ. ನಿಮ್ಮಲ್ಲಿ ವ್ಯಕ್ತಿತ್ವ ಒಂದೇ ಇರ್ಬೇಕಲ್ಲ, ಗುಣ ಒಂದೇ ಇರ್ಬೇಕಲ್ಲ, ಅದನ್ನ ಬದಲಾವಣೆ ಮಾಡ್ಕೋತಾ ಇದ್ದೀರಾ ಅಂದ್ರೆ ನೀವು ನಾಟಕ ಮಾಡ್ತಿದ್ದೀರಾ ಅಂತ ಲೆಕ್ಕಾಚಾರ, ರೈಟ್? ಈ ಗುಣ ಯಾರು ಇಷ್ಟಪಡಲ್ಲ. ಶುರುವಾತಲ್ಲಿ ನಿಮ್ಮ ನಂಬೋದಷ್ಟೇ, ಹೋಗ್ತಾ ಹೋಗ್ತಾ ನಿಮ್ದು ಈ ಡಗಲ್ ಬಾಜಿ ಅಂತ ಹೇಳ್ತೀವಿ ನಾವು ಒಂದು ಆಡು ಭಾಷೆನಲ್ಲಿ, ಈ ತರ ಗುಣ ಇತ್ತು ಅಂದ್ರೆ ಯಾರು ಇಷ್ಟಪಡೋಕೆ ನಿಮ್ಮನ್ನ ಇಷ್ಟಪಡೋಕ್ ಸಾಧ್ಯನೇ ಇಲ್ಲ. ಇದು second point. And third point ಏನಂದ್ರೆ, ಈ ಲೈಕ್ ಚಾಡಿ ಹೇಳೋದು ಅಂತ ಹೇಳ್ತಾರೆ ಆಡು ಭಾಷೆನಲ್ಲಿ. ಅಂದ್ರೆ ಲೈಕ್ ಇವ್ರ ವಿಚಾರನ ಅಲ್ಲಿ ಹೇಳೋದು, ಅವ್ರ ವಿಚಾರನ ಇಲ್ಲಿ ಹೇಳುವಂಥದ್ದು. ಈ ಬುದ್ಧಿ ಇತ್ತು ಅಂತ ಹೇಳಿದ್ರೆ ಯಾರು ಇಷ್ಟಪಡಲ್ಲ ಜನ ನಿಮ್ಮನ್ನ. ಯಾಕೆ ಅಂತ ಹೇಳಿದ್ರೆ, ಈಗ ನೀವು ಯಾವ್ದೋ ವಿಚಾರ ತಂದು ನಿಮ್ಮ ಕ್ಲೋಸ್ ಫ್ರೆಂಡ್ ಹತ್ರ ಮಾತಾಡ್ತೀರಾ ಅನ್ಕೊಳ್ಳಿ, ರೈಟ್? ಯಾರ್ದೋ ವಿಚಾರ ತಂದು ನಿಮ್ಮ ಕ್ಲೋಸ್ ಫ್ರೆಂಡ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ಅವ್ನು ಲೆಕ್ಕ ಹಾಕ್ತಿರ್ತಾನೆ. ಅವ್ನು ಇನ್ನೊಬ್ರ ಬಗ್ಗೆ ನನ್ನ ಹತ್ರ ಮಾತಾಡ್ತಿರ್ಬೇಕಾದ್ರೆ ನನ್ನ ವಿಚಾರ ಅಲ್ಲಿ ಮಾತಾಡದೆ ಇರ್ತಾನ. ಅವಾಗ ಅವ್ರು ನಿಮ್ ಬಗ್ಗೆ ಕ್ಯಾಲ್ಕುಲೇಟ್ ಹಾಕ್ತಾರೆ, oh definitely he's a criminal minded person ಅಂತ ಅನ್ಕೊಳ್ತಾರೆ. ಅವಾಗ ನಿಮ್ಮ ಯಾವ್ದೋ ಒಂದು ಎಲ್ಲ ಕರೆಕ್ಟ್ ಆಗಿದ್ದು ಬರೀ ಜಸ್ಟ್ ಒಂದೇ ಒಂದು ಪಾಯಿಂಟ್ ಅಲ್ಲಿ ನೀವು ಸರಿ ಇಲ್ಲ ಅಂದ್ರೂ ಕೂಡ ನಿಮ್ಮ ಜನ ಇಷ್ಟಪಡೋಕ್ ಸಾಧ್ಯನೇ ಇಲ್ಲ. ಇಲ್ಲಿ ಕೆಟ್ಟವರಾಗೋದಕ್ಕೆ ಅಥವಾ ಅಷ್ಟು ದಿನ ಉಳಿಸ್ಕೊಂಡಿರೋದನ್ನ ಕಳ್ಕೊಳ್ಳೋಕ್ ಕ್ಷಣಿಕ ಒಂದು ನಿಮಿಷ ಸಾಕು, ಬಟ್ ಉಳಿಸ್ಕೊಳ್ಳೋದು ಬಹಳ ಕಷ್ಟ ಇದೆ. ಸೊ ಹಂಗಿರ್ಬೇಕಾದ್ರೆ ಎಲ್ರಿಗೂ ಇಷ್ಟ ಆಗ್ಬೇಕು ಅಂದ್ರೆ ಕೆಲವೊಂದಿಷ್ಟನ್ನ ನಾವು ಫಾಲೋ ಮಾಡ್ಬೇಕಾಗತ್ತೆ, ಕೆಲವೊಂದಿಷ್ಟನ್ನ ಉಳಿಸ್ಕೋಬೇಕಾಗತ್ತೆ ಲೈಫಲ್ಲಿ. ಓಕೆ, ಇದು ಬದುಕಿನ ಬಗ್ಗೆ ನಾನು ಹೇಳಿರ್ತಕ್ಕಂಥ ವಿಚಾರಗಳೆಲ್ಲ ಒಂದ್ ಕಡೆ ಎಸ್ ನಿಜ ಅನ್ಸಿದ್ರೆ ನಾನು ಹೇಳಿರ್ತಕ್ಕಂಥ ಮೂರು ವಿಚಾರ ಪಾಯಿಂಟ್ಸ್ ನಿಮ್ಮ ಅನಿಸಿಕೆನ ಏನ್ ಅನಿಸ್ತು, ನಾನು ಹೇಳಿರ್ತಕ್ಕಂಥದ್ದು ನಿಮಗೆ ಏನ್ ಅನಿಸ್ತಾ ಇದೆ ಅಂಡ್ ನಿಮ್ ಪ್ರಕಾರ ಅದು ಕರೆಕ್ಟ್ ರಾಂಗ್ ಅದನ್ನ ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋ ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಅಂಡ್ ಅದಕ್ಕಿಂತ ಮುಂಚೆ ಏನು ಅಂತ ಹೇಳಿದ್ರೆ, ನನ್ನ ಕೇಳುಗರಲ್ಲಿ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಯಾರೆಲ್ಲ ಫಾಲೋ ಮಾಡಿಲ್ಲ ಆದಷ್ಟು ಬೇಗ ಅಲ್ಲಿ 1,18,000 ಜನ ಆಗಿದ್ದೀರಾ. ಅಂಡ್ ಇನ್ನೊಂದು ಪೇಜ್ ಇದೆ, ಅಲ್ಲೊಂದು 6,000 ಆಗಿದ್ದೀರಾ. ಅಂಡ್ ಫೇಸ್ಬುಕ್ ಪೇಜ್ ಹೊಸದಾಗಿ ಮಾಡಿದೀನಿ, ಅಲ್ಲಿ ಮಾಡಿ ಲೈಕ್ ಫಾಲೋ ಮಾಡಿ. ಅಂಡ್ ಆದಷ್ಟು ಬೇಗ ಯೂಟ್ಯೂಬ್ ಚಾನಲ್ ಅಲ್ಲಿ 40K ಆಗಿ ನೆಕ್ಸ್ಟ್ 50K ಹೋಗ್ಬೇಕು, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಇದೇ ರೀತಿ ನಾನು ಹೊಸ ಹೊಸ ಟಾಪಿಕ್ ತಗೊಂಡ್ ಬರ್ತೀನಿ, ಇಂಪ್ರೂವೈಸೇಷನ್ ಮಾಡ್ಕೊಳ್ತೀನಿ, ಬೆಸ್ಟ್ ಟಾಪಿಕ್ ವರ್ಷ ತರ್ತೀನಿ ಅಂತ ಹೇಳ್ತಾ, ಅಂಡ್ ಇದುವರೆಗೂ ಏನ್ ಸಪೋರ್ಟ್ ಮಾಡ್ತೀರಾ ಮುಂದೆ ಹೀಗೆ ಸಪೋರ್ಟ್ ಮಾಡಿ. Thank you so much, love you, ನಮಸ್ತೆ.